ಬ್ರಹ್ಮ ರಾಜರ್ಷಿ ರತ್ನಾಢ್ಯ ವಂದೇ ಭಾರತ ಮಾತರಂ. ಕ್ಷೇತ್ರ ದೇವರನ್ನ ಮನದಲ್ಲಿ ಸ್ಮರಿಸುತ್ತಾ ಇಲ್ಲಿ ನೆರೆದಿರ್ತಕ್ಕಂಥ ಆಸ್ತಿಕ ಬಂಧುಗಳು, ಜಗತ್ತಿನ ಅತಿ ಪುರಾತನ ಧರ್ಮ ಅದು ಸನಾತನ ಹಿಂದೂ ಧರ್ಮ. ಈ ಧರ್ಮ ದೈವದತ್ತವಾದ ಧರ್ಮ. ಇದಕ್ಕೆ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ, ಇದು ಅವಿನಾಶಿ. ಇಂತಹ ಪರಮ ಪಾವನ ಧರ್ಮದಲ್ಲಿ ಜನಿಸಿರುವುದು ನಮ್ಮ ಅನೇಕ ಜನ್ಮದ ಪುಣ್ಯದ ಫಲ. ಸನಾತನ ಹಿಂದೂ ಧರ್ಮ ಅನೇಕ ಆಚರಣೆ, ಅನುಷ್ಠಾನ, ವಿಧಿ ವಿಧಾನಗಳನ್ನು ಹೊಂದಿದೆ. ಹಿಂದೂ ಪಂಚಾಂಗದ ಪ್ರಕಾರ ಐದನೇ ಮಾಸವು ಅತ್ಯಂತ ವಿಶೇಷವಾದ ಮಾಸ. ಭಜಕರು, ಆಸ್ತಿಕರು, ಪಂಡಿತರು, ಪಾಮರರಿಗೆ ಇದು ಪುಣ್ಯದ ಮಾಸ, ತುಂಬಾ ಶ್ರೇಷ್ಠವಾದ ಮಾಸ. ಈ ಮಾಸದಲ್ಲಿ ಶಿವನು ಲೋಕ ಕಲ್ಯಾಣಕ್ಕಾಗಿ ಸಮುದ್ರ ಮಂಥನ ಕಾಲದಲ್ಲಿ ಬಂದಂತ ಹಾಲಾಹಲವನ್ನ ಸೇವಿಸಿರುತ್ತಾನೆ. ಹಾಗಾಗಿ ಈ ಮಾಸದಲ್ಲಿ ಶಿವ ಪಾರ್ವತಿಯರ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಯನ್ನ ನಡೆಸಲಾಗುತ್ತದೆ. ಹಾಗಂತ ಎಲ್ಲಾ ದೇವಸ್ಥಾನಗಳಲ್ಲೂ ವಿಶೇಷ ಪೂಜೆ ಇರ್ತದೆ, ಆದ್ರೆ ಶಿವ ಪಾರ್ವತಿಯರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಇರ್ತದೆ. ಮಹಾವಿಷ್ಣುವಿನ ಜನ್ಮ ನಕ್ಷತ್ರ ಶ್ರವಣ ನಕ್ಷತ್ರ. ಹನುಮಾನ್ ಚಾಲೀಸವನ್ನ ರಚಿಸಿದ ತುಳಸಿದಾಸರು ಜನಿಸಿದ್ದು ಇದೇ ಮಾಸದಲ್ಲಿ. ಜಗದೊಡೆಯ ಶ್ರೀ ಕೃಷ್ಣ ಪರಮಾತ್ಮನು ಕಂಸನ ವಧೆಗಾಗಿ ಜನ್ಮ ತಾಳಿದ್ದು ಇದೇ ಶ್ರಾವಣ ಮಾಸದಲ್ಲಿ. ಹಾಗೆ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಸಮುದ್ರ ಮಂಥನ ಕಾಲದಲ್ಲಿ ಮಹಾಲಕ್ಷ್ಮಿಯ ಜನನ ಆಗ್ತದೆ. ಎರಡನೇ ಶುಕ್ರವಾರವನ್ನ ವರಮಹಾಲಕ್ಷ್ಮಿ ಪೂಜೆಯನ್ನ ಮಾತೆಯರು ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಹಾಗೆ ಇನ್ನೊಂದಂದ್ರೆ ರಕ್ಷಾಬಂಧನ. ರಕ್ಷಾಬಂಧನವನ್ನ ನಾವು ಆಚರಣೆ ಮಾಡ್ತೇವೆ. ಶ್ರೀ ಕೃಷ್ಣ ಪರಮಾತ್ಮನು ಶಿಶುಪಾಲನ ಸಂಹಾರವನ್ನ ಮಾಡ್ತಾನೆ ತನ್ನ ಸುದರ್ಶನ ಚಕ್ರದಿಂದ. ಆಗ ಕೃಷ್ಣ ಪರಮಾತ್ಮನ ಕೈಯಲ್ಲಿ ಗಾಯ ಆಗಿ ರಕ್ತ ಸೋರ್ತದೆ. ಆಗ ದ್ರೌಪದಿಯು ತನ್ನ ಸೀರೆಯ ವಸ್ತ್ರವನ್ನು ಹರಿದು ಕೃಷ್ಣ ಪರಮಾತ್ಮನ ಕೈಯನ್ನು ಒರೆಸ್ತಾಳೆ. ಕೈ ಒರೆಸಿ ಆ ಬಟ್ಟೆಯನ್ನ ಕೃಷ್ಣ ಪರಮಾತ್ಮನ ಕೈಗೆ ಕಟ್ತಾಳೆ. ಆ ಘಟನೆಯನ್ನ ನಾವು ಬಾಂಧವ್ಯದ ಸಂಕೇತವಾಗಿ ಅಣ್ಣ ತಂಗಿಯರ ಹಬ್ಬ ರಕ್ಷಾಬಂಧನವನ್ನ ಆಚರಣೆ ಮಾಡ್ತೇವೆ. ಜನಮೇಜಯ ಮಹಾರಾಜರು ಭೂಮಿಯಲ್ಲಿರುವಂತ ಸರ್ಪ ಸಂತತಿಯ ಉಳಿವಿಗಾಗಿ ಸರ್ಪ ಯಾಗವನ್ನ ಮಾಡ್ತಾರೆ. ಹಾಗಾಗಿ ಈ ಮಾಸದಲ್ಲಿ ಬರುವಂತದ್ದು ನಾಗರ ಪಂಚಮಿ. ನಾವೆಲ್ಲ ಅದ್ದೂರಿಯಾಗಿ ನಾಗರ ಪಂಚಮಿಯನ್ನ ಆಚರಣೆ ಮಾಡ್ತೇವೆ. ಈ ಮಾಸವನ್ನ ಹಬ್ಬದ ಮಾಸ ಅಂತ ಕರೀತಾರೆ. ಹಾಗೆ ಅಷ್ಟ ಹನುಮಂತ ದೇವಸ್ಥಾನಗಳಲ್ಲಿ ಒಂದಾದ ಕಾಸ್ಮುಡಿ ಹನುಮಂತ ದೇವಸ್ಥಾನದಲ್ಲಿ ನಿತ್ಯವೂ ಹಬ್ಬ ಅಂತ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ಕಾರ್ಯಕ್ರಮ ತುಂಬಾ ವಿಶೇಷವಾದದ್ದು. ಈಗ ಶ್ರಾವಣ ಶ್ರವಣ ಕಾರ್ಯಕ್ರಮ ಕೂಡ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನಿತ್ಯವೂ ಹಬ್ಬ ಅಂತ ಹೇಳ್ಬಹುದು. ಹಾಗೆ ನನ್ನ ಆರಾಧ್ಯ ದೇವಿ ದಂಡಿನ ದುರ್ಗಾ ದೇವಸ್ಥಾನದಲ್ಲಿಯೂ ನಿತ್ಯ ಏನು ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆ ಇರ್ತದೆ. ಎಲ್ಲ ದೇವಸ್ಥಾನದಲ್ಲೂ ವಿಶೇಷ. ದಂಡಿನ ದುರ್ಗಾ ದೇವಿ ದೇವಸ್ಥಾನದಲ್ಲೂ ವಿಶೇಷ ಕಾರ್ಯಕ್ರಮ ಇರೋದ್ರಿಂದ ಅಣ್ಣಪ್ಪ ನಾಯ್ಕರು ಕೇಳಿದಂತ ಸಂದರ್ಭದಲ್ಲಿ ನಾನು ಒಂದಿನ ಬಿಟ್ಟು ಯಾವುದು ಈ ಕಾರ್ಯಕ್ರಮಕ್ಕೆ ಬರುವ ಬಗ್ಗೆ ಹೇಳ್ತೇನೆ ಅಂತ ಹೇಳಿದ್ದೆ. ಈ ಒಂದು ತಂಡ ಅಣ್ಣಪ್ಪ ನಾಯ್ಕ್ ನೇತೃತ್ವದಲ್ಲಿ ಒಂದು ತಂಡ ನೀವು ಕಾಸ್ಮುಡಿ ಹನುಮಂತ ದೇವಸ್ಥಾನದ ಜೀರ್ಣೋದ್ಧಾರ ಇರ್ಬೋದು, ಪ್ರತಿ ಒಂದು ಸೇವೆಯಲ್ಲೂ ತಾವು ಹೇಗೆ ತೊಡಗಿಸ್ಕೊಳ್ತೀರೋ ಹಾಗೆ ನಮ್ದೊಂದು ತಂಡ ಕಳೆದ 24 ವರ್ಷಗಳ ಹಿಂದೆ 2000ನೇ ಇಸ್ವಿಯಲ್ಲಿ ದಂಡಿನ ದುರ್ಗ, ಅವಾಗ ನಾನು ಹಿಂದೂ ಜಾಗರಣ ವೇದಿಕೆ ತಾಲೂಕು ಜವಾಬ್ದಾರಿ ಇದ್ದಂತ ಸಂದರ್ಭದಲ್ಲಿ ದಂಡಿನ ಸಂಘ ನನ್ಗೊಂದು ಜವಾಬ್ದಾರಿ ಕೊಡ್ತು. ದಂಡಿನ ದುರ್ಗ ದೇವಸ್ಥಾನ ತುಂಬಾ ತಮ್ಗೆಲ್ಲ ನೋಡಿದ್ದೀರಿ, ತಾವೆಲ್ಲ ನೋಡಿದ್ದಂತ ದೇವಸ್ಥಾನ ಅದು ತುಂಬಾ ಶಿಥಿಲಾವಸ್ಥೆಯಲ್ಲಿ ಇತ್ತು. ಅಂತ ಸಂದರ್ಭದಲ್ಲಿ ಅದರ ಜೀರ್ಣೋದ್ಧಾರ ಜವಾಬ್ದಾರಿಯನ್ನು ಸಂಘ ನಮಗೆ ವಹಿಸಿದಂತ ಸಂದರ್ಭದಲ್ಲಿ ನಮ್ಮ ಕೆಲವೇ ಒಂದು ತಂಡ ಅದನ್ನ ಜೀರ್ಣೋದ್ಧಾರಕ್ಕೆ ಹೋದಂತ ಸಂದರ್ಭದಲ್ಲಿ ತುಂಬಾ ಅಡೆತಡೆಗಳು ಬಂತು. ಅದನ್ನೆಲ್ಲವನ್ನ ಮೆಟ್ಟಿ ನಿಂತು ನಾವು ಯಶಸ್ವಿಯಾಗಿ 24 ವರ್ಷವನ್ನ ಪೂರೈಸಿದ್ದೇವೆ. ನನಗೊಂದು ನಂಬಿಕೆ ಇದೆ, ನಾವು ಯಾವುದೇ ಒಂದು ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಹೊರಟ್ರೆ ನಮ್ಮಲ್ಲಿ ಅಚಲವಾದ ನಂಬಿಕೆ ಇರಬೇಕು, ಭಗವಂತ ನಮ್ಮೊಟ್ಟಿಗೆ ನಿಲ್ತಾನೆ ಅನ್ನುವಂತ ವಿಶ್ವಾಸ ನನಗಿದೆ. ಹಾಗಾಗಿ ನೋಡಿ, ದಂಡಿನ ದುರ್ಗ ದೇವಸ್ಥಾನ ನಾವು ಒತ್ತಿ ಹೇಳ್ತೇನೆ, ಯಾಕೆಂದ್ರೆ ತುಂಬಾ ವಿವಾದ ಆದಂತ ಭಟ್ಕಳದಲ್ಲಿ ಮಾರಿಕಾಂಬ ಬಿಟ್ರೆ ಅದು. ಹಾಗಾಗಿ ಆ ದೇವಸ್ಥಾನ ಬರುವ ವರ್ಷ ನಾವು ಅದರ ರಜತ ಮಹೋತ್ಸವ ಕಾರ್ಯಕ್ರಮದ ಹೊಸ್ತಿಲಿನಲ್ಲಿದ್ದೇವೆ. ಬರುವ ವರ್ಷ ಇಡೀ ಹಿಂದೂ ಸಮಾಜ ಒಟ್ಟಾಗಿ ಆ ದೇವಸ್ಥಾನದ ಏನು ರಜತ ಮಹೋತ್ಸವದಲ್ಲಿ ಭಾಗವಹಿಸಬೇಕು. ಮುಂದಿನ ಉತ್ತರಾಯಣದಲ್ಲಿ ಆ ಕಾರ್ಯಕ್ರಮ ಬರ್ತದೆ. ಹಾಗೆ ನಮ್ಮ ಕಾಲಘಟ್ಟದಲ್ಲಿ ತುಂಬಾ ಅದ್ಭುತವನ್ನ ನಾವು ನೋಡಿದ್ದೇವೆ. 500 ವರ್ಷಗಳ ನಿರಂತರ ಹೋರಾಟ, ಲಕ್ಷಾಂತರ ರಾಮ ಭಕ್ತರ ತ್ಯಾಗ ಬಲಿದಾನ, ಇವತ್ತು ಅದರ ಫಲವಾಗಿ ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ಲೋಕಾರ್ಪಣೆ ಆದದ್ದನ್ನ ನಾವು ನೋಡಿದ್ದೇವೆ. ರಾಮ ಮಂದಿರ ಹಿಂದೆ ಯಾರು ರಾಮ ಮಂದಿರವನ್ನ ಕೆಡಗಿ ಅಲ್ಲಿನ ಅಪಾರ ಸಂಪತ್ತನ್ನ ಲೂಟಿ ಹೊಡ್ಕೊಂಡು ಹೋಗಿದ್ರು, ಅವರು ಇವತ್ತು ಕ್ಷೇತ್ರದಲ್ಲಿ ನಿಂತು ಹೇಳಬಾರ್ದು, ಆದ್ರೆ ಅವರು ಇವತ್ತು ಭಿಕಾರಿಗಳು. ಆದ್ರೆ ಅಯೋಧ್ಯೆಯಲ್ಲಿ ಪ್ರಭು ರಾಮಚಂದ್ರ ಭಕ್ತರ ಹಣದಲ್ಲಿ ನಿರ್ಮಾಣ ಮಾಡಿದಂತ ಕೋಟ್ಯಾಂತರ ಸಾವಿರಾರು ಕೋಟಿ ರೂಪಾಯಿಯ ಭವ್ಯ ಮಂದಿರದಲ್ಲಿ ರಾಮ ನೆಲೆ ನಿಂತಿದ್ದಾನೆ. ಪ್ರಭು ರಾಮ ಏನು ರಾಮಲಲ್ಲನ ಹಣೆಯ ಮೇಲೆ ಇರುವಂತ ಒಂದು ತಿಲಕ ನೂರಾರು ಕೋಟಿ ಬೆಲೆ ಬಾಳ್ತದೆ. ರಾಮ ಮಂದಿರಕ್ಕೆ ನಿರ್ಮಾಣ ಮಾಡಿದ ಬಾಗಿಲು ಸಾವಿರಾರು ಕೋಟಿ ಬೆಲೆ ಬಾಳ್ತದೆ. ರಾಮನ ಶಕ್ತಿ ಅಂತದಂದ್ರೆ ಇವತ್ತು ಹಿಂದಿನ ವೈಭವದಲ್ಲಿ ಪ್ರಭು ರಾಮ ಅಲ್ಲಿ ನೆಲೆ ನಿಂತ್ರೆ ರಾಮ ಮಂದಿರವನ್ನ ಏನು ಕೆಡವಿ ಲೂಟಿ ಮಾಡಿದವರು ಅವ್ರ ನೆಲೆಯನ್ನ ಕಳ್ಕೊಳ್ತಾ ಇದ್ದಾರೆ, ಅವ್ರು ಭಿಕಾರಿ ಆಗ್ತಾ ಇದ್ದಾರೆ. ಇದು ರಾಮನ ಶಕ್ತಿ. ರಾಮ ಮಂದಿರ ಆದ್ರೆ ಸಾಕ? ಎಲ್ಲ ಕೋಟ್ಯಾಂತರ ಭಕ್ತರು, ಕೋಟ್ಯಾಂತರ ಹಿಂದೂಗಳು ಅವರ ಕನಸು ಭವ್ಯ ಕೃಷ್ಣ ಮಂದಿರ ಆಗ್ಬೇಕು ಅಂತ ಹೇಳಿ. ನನಗೊಂದು ನಂಬಿಕೆ ಇದೆ, ಕೃಷ್ಣ ಮಂದಿರ ಕೂಡ ನಮ್ಮ ಕಾಲಘಟ್ಟದಲ್ಲಿ ಆಗ್ತದೆ ಅನ್ನುವಂತ ನಂಬಿಕೆ ಇದೆ. ಹಾಗೆ ಶಿವ ಸುಮ್ಮನೆ ಇರ್ತಾನೆಯ? 500 ವರ್ಷಗಳಲ್ಲಿ ಆಗದಂತ ಕಾಶಿ ಕಾರಿಡಾರ್ ನಿರ್ಮಾಣ ಆಗಿದೆ. ಆದ್ರೆ ಶಿವನಿಗೆ ಅದು ಸಾಕಾಗ್ತಾ ಇಲ್ಲ. ಶಿವ ಈಗಿರುವುದು ಅಹಲ್ಯಾಬಾಯಿ ಹೋಳ್ಕರ್ ನಿರ್ಮಾಣ ಮಾಡಿದಂತ, ಜೀರ್ಣೋದ್ಧಾರ ಮಾಡಿದಂತ ಏನು ಮಂದಿರದಲ್ಲಿ ಶಿವನಿಗೆ ಈಗ ಅದು ಸಾಕಾಗ್ತಾ ಇಲ್ಲ. ಶಿವ ಯೋಚನೆ ಮಾಡ್ತಾ ಇದ್ದಾನೆ, ನಾನು ಹಿಂದೆ ಇದ್ದದ್ದು ನೀವೇನೀಗ ಒಂದು ಹೆಸರನ್ನ ಹೇಳಿ ಕರೀತಾ ಇದ್ದೀರಿ, ಮೂಲ ನಂದಿ ಯಾವ ಕಟ್ಟಡವನ್ನ ನೋಡ್ತಾ ಇದೆ, ನಾನು ಹಿಂದೆ ಅಲ್ಲೇ ಇದ್ದೆ, ನಾನೀಗ ಪುನಃ ಅಲ್ಲಿಗೆ ಹೋಗ್ತೇನೆ ಅಂತ ಹೇಳ್ತಾ ಇದ್ದಾನೆ. ಆ ದಿನನೂ ನಮಗೆ ದೂರ ಇಲ್ಲ ಅಂತ ಹೇಳ್ಬೋದು. ಮತ್ತು ನಾವು ಹಿಂದೂಗಳು ಸದೃಢರಾಗಬೇಕು. ಯಾಕೆಂದ್ರೆ ಬಲಿಷ್ಠರಾಗಬೇಕು. ಅಶ್ವಂ ನೈವ ಗಜಂ ನೈವ ವ್ಯಾಘ್ರಂ ನೈವ ನೈವ ಚ ಅಜಾಪುತ್ರಂ ಬಲಿಂ ದದ್ಯ ದೇವೋ ದುರ್ಬಲ ಘಾತಕ ಅಂತೇಳಿ. ನಾವು ದೇವರ ಹರಕೆಗೆ ಬಲಿಯನ್ನ ನೀಡ್ತೇವೆ. ಬಲಿಯನ್ನ ನೀಡಬೇಕಾದ್ರೆ ಯಾವುದೇ ಬಲಿಷ್ಠ ಪ್ರಾಣಿಯನ್ನ ನಾವು ಬಲಿ ಕೊಡುವುದಿಲ್ಲ. ಬಲಿಗಾಗಿ ನಾವು ಹುಲಿಯನ್ನ ಕೊಡೋದಿಲ್ಲ, ಕುದುರೆಯನ್ನ ಕೊಡೋದಿಲ್ಲ, ಆನೆಯನ್ನ ಕೊಡೋದಿಲ್ಲ. ಬದಲಾಗಿ ಆಡು, ಮೇಕೆ, ದುರ್ಬಲ ಪ್ರಾಣಿಯನ್ನ ಕೊಡ್ತೇವೆ. ದುರ್ಬಲರನ್ನ ದೇವರು ಕೂಡ ರಕ್ಷಣೆ ಮಾಡೋದಿಲ್ಲ. ಯಾಕೆಂದ್ರೆ ದುರ್ಬಲರಂದ್ರೆ ದೇವರು ಕೂಡ ರಕ್ಷಣೆಗೆ ಬರೋದಿಲ್ಲ. ಹಾಗಾಗಿ ನಮ್ಮ ಮನಸ್ಸು ಮತ್ತು ಶರೀರ ಬಲಿಷ್ಠವಾಗಿರಬೇಕು. ಈ ಹಿಂದೂ ಸಮಾಜದಲ್ಲಿ ನಾವು ಹುಟ್ಟಿದ್ದೇವೆ. ಇದು ಇನ್ನೊಂದು ವಿಚಾರ ಅಂದ್ರೆ, ಇದು ರಾಮ ಓಡಾಡಿದಂತ, ಹನುಮಂತ ಓಡಾಡಿದಂತ ಜಾಗ. ಈ ಭೂಮಿಯಲ್ಲಿ ರಾಮ ಓಡಾಡಿದ್ದಾನೆ, ಹನುಮಂತ. ಯಾಕೆಂದ್ರೆ ಒಂದು ಸಣ್ಣ ಉದಾಹರಣೆನ ಹೇಳ್ತೇನೆ. ಇಲ್ಲಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿ ಬೈಂದೂರು ಇದೆ, ನಮಗೆಲ್ಲ ಗೊತ್ತೇ ಇದೆ. ಬೈಂದೂರಿನಲ್ಲಿ ಸೋಮೇಶ್ವರ ದೇವಸ್ಥಾನವನ್ನು ತಾವು ಕಂಡಿರ್ತೀರಿ. ಕಡಲ ತೀರ, ಸುಂದರ ಕಡಲ ತೀರ. ಹಿಂದೆ ರಾಮ, ಪ್ರಭು ರಾಮ ಹನುಮಂತನಾದಿಯಾಗಿ ಕಪಿ ಸೇನೆಯೊಟ್ಟಿಗೆ ಬಂದದ್ದು ರಾಮ ಸೇತುವೆ ನಿರ್ಮಾಣಕ್ಕೆ ಇದೇ ಬೈಂದೂರಿಗೆ. ತಾವು ಈಗ ಹೋದ್ ನೋಡಿದ್ರು ಅದು ಕಾಣಬಹುದು. ತುಂಬಾ ಜನರಿಗೆ ಆ ವಿಚಾರ ಗೊತ್ತಿಲ್ಲ. ಏನು ಅಲ್ಲಿ ರಾಮ ಸೇತುವೆ ಪ್ರಥಮವಾಗಿ ನಿರ್ಮಾಣ ಮಾಡಿದ್ದು ಬೈಂದೂರಿನ ಸೋಮೇಶ್ವರ ಕಡಲ ತೀರದಲ್ಲಿ. ಕೆಲವು ಮೀಟರ್ ದೂರ ಸೇತುವೆ ನಿರ್ಮಾಣ ಆದಂತ ಸಂದರ್ಭದಲ್ಲಿ ಓರ್ವ ಋಷಿಗಳು ಬರ್ತಾರೆ. ಅಲ್ಲಿಗೆ ಬಂದು ಅವರು ಅವರ ದಿವ್ಯ ದೃಷ್ಟಿಯಿಂದ ನೋಡಿ ಪ್ರಭು ರಾಮಚಂದ್ರನಿಗೆ ಹೇಳ್ತಾರಂತೆ, ರಾಮಚಂದ್ರ, ಇಲ್ಲಿ ನೀನು ಸೇತುವೆ ನಿರ್ಮಾಣ ಮಾಡಿದ್ರೆ ಇಲ್ಲಿ ಏನು ಲಂಕೆಯ ರಾವಣನ ಅರಮನೆಯ ಹಿಂಭಾಗಕ್ಕೆ ಇದು ಹೋಗಿ ಮುಟ್ತದೆ. ಹಾಗಾಗಿ ಇಲ್ಲಿ ಸೇತುವೆ ಕೆಲಸ ನಿಲ್ಲಿಸಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ಒಂದು ರಾತ್ರಿ ಕಪಿಸೇನೆ, ಪ್ರಭು ರಾಮಚಂದ್ರ ಎಲ್ಲರೂ ಬೈಂದೂರಿನ ಅದೇ ಸ್ಥಳದಲ್ಲಿ ಉಳಿತಾರೆ. ಅಲ್ಲಿಂದ ಕೆಲವೇ ಮೀಟರ್ ದೂರದಲ್ಲಿ ಕಪಿಸೇನೆ ಯಾವತ್ತು ಖಾಲಿ ಕೂತ್ಕೊಂಡು ಗೊತ್ತಿಲ್ಲ ಅವ್ರಿಗೆ. ಅವರು ಏನೋ ರಾತ್ರಿ ಬೆಳಗಾಗುದ್ರೊಳಗೆ ಒಂದು ದೇವಸ್ಥಾನವನ್ನ ಕಟ್ಟುವಂತ ಒಂದು ತೀರ್ಮಾನವನ್ನ ಮಾಡ್ತಾರೆ. ಅದೇ ತಾವೆಲ್ಲ ನೋಡಿರ್ಬಹುದು, ಅದ್ಭುತವಾದ ಶಿಲ್ಪಕಲೆಯ ದೇವಸ್ಥಾನ ಅದು ಶೇನೇಶ್ವರ ದೇವಸ್ಥಾನ. ತುಂಬಾ ಅದ್ಭುತವಾಗಿದೆ. ಅಲ್ಲಿ ದೇವಸ್ಥಾನ ಬೆಳಗಾಯಿತು, ದೇವಸ್ಥಾನದ ಕೆಲಸವನ್ನ ನಿಲ್ಲಿಸಿ ಅಂತ ಹೇಳುಗೋಸ್ಕರ ಪ್ರಭು ರಾಮ ಅಲ್ಲಿ ಒಂದು ಶಿಲೆಯ ಹಲಗೆ ಮೇಲೆ ಒಂದು ಬೆರಳಿನಿಂದ ಒಂದು ಗೆರೆ ಹಾಕಿದ್ದಾನೆ. ಅದನ್ನ ತಾವು ಈಗ ನಾಳೆ ಹೋದ್ರು ಅದನ್ನ ನೋಡಬಹುದು. 2 ಇಂಚ್ ಅಗಲ, 2 ಇಂಚು ಆಳವಾದ ಗೆರೆಯನ್ನು ಹಾಕಿದ್ದಾನೆ. ಆಗ ಅಲ್ಲಿ ದೇವಸ್ಥಾನದ ಕೆಲಸ ನಿಲ್ತದೆ, ನಿಲ್ಲಿಸ್ತಾರೆ. ಬೆಳಗಾಗೋದ್ರೊಳಗೆ ಅಂತ ಅದ್ಭುತ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ. ಇದು ಯಾಕಾಗಿ ಈ ಉದಾಹರಣೆಯನ್ನು ಹೇಳಿದೆ ಅಂದ್ರೆ, ಇದು ಪ್ರಭು ರಾಮಚಂದ್ರ ಆಂಜನೇಯ ಓಡಾಡಿದಂತ ನೆಲ. ಇಂತಹ ಪುಣ್ಯ ಭೂಮಿಯಲ್ಲಿ ನಾವು ಜನಿಸಿದ್ದೇವೆ. ಹಿಂದೂ ಸಮಾಜಕ್ಕಾಗಿ, ಈ ಸಮಾಜದ ಏಳಿಗೆಗಾಗಿ ನಾವೆಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ನಮ್ಮ ಅಳಿಲು ಸೇವೆಯನ್ನ ಸಲ್ಲಿಸುವ ಈ ಸಮಾಜಕ್ಕೆ ಅಂತ ಹೇಳ್ತಾ, ಇಲ್ಲಿ ನನಗೆ ಕೊಟ್ಟಂತ ಸಮಯ 15 ನಿಮಿಷ, ಅಷ್ಟರೊಳಗಡೆ ನಾನು ಮಾತನ್ನ ಮುಗಿಸ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಶ್ರೀರಾಮ್.
ನಮ್ಮ RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.